ಎಲ್ರಿಗೂ ನಮಸ್ಕಾರ. ಎಲ್ಲ ನನ್ನ ಪ್ರಿಯ ವಿದ್ಯಾರ್ಥಿಗಳಿಗೆ ಬೆಳಗಿನ ಶುಭ ಕಾಮನೆಗಳು. ನಿಮ್ಗೆಲ್ರಿಗೂ ಗೊತ್ತೇ ಇದೆ ಸರ್, ಏನೋ ಒಂದು ದಿನ ತರಗತಿ ಏನೋ ಒಂದು ವಿಶೇಷವಾಗಿ ಏನೋ ಒಂದು ಮಾಡ್ತಾ ಇರ್ತಾರೆ, ಇವತ್ತು ನಮ್ಗೆ ಏನಕ್ಕೆ ಈ ರೀತಿ ವಿಡಿಯೋನ ಮಾಡಿ ತೋರಿಸ್ತಿದ್ದಾರೆ ಅಂತ ನಿಮ್ಗೆಲ್ರಿಗೂ ಕೂಡ ಏನಿದೆ ಕುತೂಹಲ ಇದೆ. ಆದ್ರೆ ನಾನಿವತ್ತು ನಿಮ್ಗೆ ಒಂದು ಪುಟ್ಟ ಕವನ ಸಂಕಲನದ ಬಗ್ಗೆ ಹೇಳ್ಕೊಡ್ತಾ ಹೋಗ್ತೀನಿ. ಅದು ಯಾವ ಕವನ ಸಂಕಲನ, ಯಾರು ಬರ್ದಿರುವಂಥದ್ದು, ಯಾವ ಕವಿ, ಯಾವ ಕೃತಿಗೆ ಸಂಬಂಧಿಸಿದ್ದು, ಅದರ ವಿಶೇಷತೆ ಏನು ಎಂಬುದರ ಬಗ್ಗೆ ನಾವಿವತ್ತು ತಿಳ್ಕೊತಾ ಹೋಗೋಣ. ಜೊತೆಗೆ ಇವತ್ತು ಶಬ್ದಗಾರುಡಿಗ ಅಥವಾ ವರಕವಿ ಎಂದು ಹೆಸರಾಗಿರುವಂತಹ, ಯಾರು ಹೆಸರಾಗಿರೋದು ಮಕ್ಕಳ ಹೀಗೆ ಅಂತ ಅಲ್ವಾ, ಯಾರಿರ್ಬೋದು? ಬೇಂದ್ರೆ. ಸೊ ಹಾಗಾಗಿ ಇವತ್ತಿನ ತರಗತಿಯಲ್ಲಿ ಬೇಂದ್ರೆಯವರ ಕವನದ ಒಂದು ತುಣುಕನ್ನ ನಾವಿವತ್ತು ತಿಳ್ಕೊತಾ ಹೋಗೋಣ. ನೀವೆಲ್ಲರೂ ಕೇಳೋದಕ್ಕೆ ಕುತೂಹಲಕಾರಿಯಾಗಿದ್ದೀರಾ ಅಲ್ವಾ? ನಿಮ್ಗೆಲ್ರಿಗೂ ಅನ್ಸಿದೆ ಕುತೂಹಲಕಾರಿಯಾಗಿದ್ದೀರಿ ಅಂತ ನನಗೆ ಅನಿಸ್ತಾ ಇದೆ. ಹಾಗಿದ್ರೆ ಇವತ್ತಿನ ತರಗತಿಯಲ್ಲಿ ನಾವು ಅವರ ಒಂದು ಚಿಕ್ಕ ವಿಡಿಯೋವನ್ನ, ಅಂದ್ರೆ ಒಂದು ದೃಶ್ಯ, ಚಿಕ್ಕದಾದ ಒಂದು ದೃಶ್ಯಾವಳಿಯನ್ನ ತಿಳ್ಕೊಂಡು ಆನಂತರ ಕೃತಿಕಾರರ ಪರಿಚಯ, ಅದಾದ್ಮೇಲೆ ಕವನ ಸಂಕಲನ, ಹೀಗೆ ಒಂದೊಂದೇ ಒಂದೊಂದೇ ಮಜಲುಗಳನ್ನ ನಾವು ಇವತ್ತಿನ ದಿನಗಳಲ್ಲಿ ಇವತ್ತಿನ ತರಗತಿಯಲ್ಲಿ ತಿಳ್ಕೊತಾ ಹೋಗೋಣ. ಆಯ್ತಾ?
ವಿಶ್ವಮಾತೆಯ ಗರ್ಭ ಕಮಲ ಜಾತ ಪರಾಗ ಪರಮಾಣು ಕೀರ್ತಿನ, ವಿಶ್ವಮಾತೆಯ ಗರ್ಭ ಕಮಲ ಜಾತ ಪರಾಗ ಪರಮಾಣು ಕೀರ್ತಿ ನಾನು. ಭೂಮಿ ತಾಯಿಯ ಮೈಯ ಹಿಡಿ ಮಣ್ಣ ಗುಡಿಗಟ್ಟಿ ನಿಂತಂಥ ಮೂರ್ತಿ ನಾನು. ಭರತ ಮಾತೆಯ ಕೋಟಿ ಕಾರ್ತಿಕೋತ್ಸವದಲ್ಲಿ ಮಿನುಗುತಿಹ ಜ್ಯೋತಿ ನಾನು. ಕನ್ನಡದ ತಾಯಿ ತಾವರೆಯ ಪರಿಮಳ ಉಂಡು ಬೀರುತಿಹ ಗಾಳಿ ನಾನು. ನನ್ನ ತಾಯಿಯ ಹಾಲು ನೆತ್ತರವ ಕುಡಿದಂಥ ಜೀವಂತ ಮಮತೆ ನಾನು. ಈ ಐದೆಯರೆ ಪಂಚ ಪ್ರಾಣಗಳಾಗಿ ಈ ಜೀವ ದೇಹ ನಿಹನು. ಹೃದಯಾರವಿಂದದಲ್ಲಿ ಇರುವ ನಾರಾಯಣನೇ ತಾನಾಗಿ ದತ್ತ ನರನು. ವಿಶ್ವದ ಒಳನುಡಿಯಾಗಿ ಕನ್ನಡಿಸುತ್ತಿಹನಿಲ್ಲಿ ಅಂಬಿಕಾ ತನಯನಿವನು. ಇಂಥವನು ನಾನು, ಇವನು ಕವಿ.
ಎಲ್ರಿಗೂ ನಮಸ್ಕಾರ ಪ್ರಿಯ ವಿದ್ಯಾರ್ಥಿಗಳೇ. ಇವತ್ತು ನಾವು ಶಬ್ದಗಾರುಡಿಗ ಎಂದ ಪ್ರತ್ಯೇಕ ಪ್ರಖ್ಯಾತ ಆಗಿರುವಂತಹ ಬೇಂದ್ರೆ ಅವರ ಕವಿ ಪರಿಚಯವನ್ನು ತಿಳಿದುಕೊಳ್ಳೋಣ. ಮೊದಲಿಗೆ ನಾವು ಕೃತಿಕಾರನ ಪರಿಚಯ ಪರಿಚಯವನ್ನು ಈ ಸಂದರ್ಭದಲ್ಲಿ ಮಾಡ್ಕೊತಾ ಹೋಗೋಣ. ಕವಿ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ, ಕಾವ್ಯನಾಮ ಅಂಬಿಕಾ ತನಯದತ್ತ.
ಕಾಲ ಸಾವಿರದ ಎಂಟುನೂರ ತೊಂಬತ್ತ ಆರರಿಂದ ಸಾವಿರದ ಒಂಬೈನೂರ ಎಂಬತ್ತ ಒಂದು. ಸ್ಥಳ ಧಾರವಾಡದ ಸಾಧನಕೇರಿ. ಜೊತೆಗೆ ಅವರ ಕೃತಿಗಳನ್ನು ನಾವು ಪರಿಚಯ ಮಾಡ್ಕೋತಾ ಹೋಗೋದಾದರೆ ಗರಿ, ಸಖಿಗೀತ, ಗಂಗಾವತರಣ, ನಾದಲೀಲೆ, ನಾಕುತಂತಿ, ಅರಳು ಮರಳು ಕವನ ಸಂಕಲನಗಳು ಇವರ ಶ್ರೇಷ್ಠ ಕವನ ಸಂಕಲನಗಳು. ಜೊತೆಗೆ ಮುಂದುವರಿದು ನಾವು ನೋಡೋದಾದರೆ ಪ್ರಶಸ್ತಿಗಳು ಮತ್ತು ಪುರಸ್ಕಾರಗಳು. ಏನು ಇವರಿಗೆಲ್ಲ ಏನೇನು ಕೃತಿಗಳು, ಏನೇನು ಪುರಸ್ಕಾರಗಳು ದೊರೆತಿದೆ ಅಂತ ನಾವು ಹೇಳೋದಾದರೆ, ಜ್ಞಾನಪೀಠ ಪ್ರಶಸ್ತಿ ನಾಲ್ಕು ನಾಲ್ಕು ತಂತಿ ಕೃತಿಗೆ ದೊರೆತಿದೆ. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಅರಳು ಮರಳು ಎಂಬ ಕಾದಂಬರಿಗೆ ದೊರೆತಿದೆ. ಇವರ ವಿಶೇಷತೆ ನಾವು ನೋಡೋದಾದರೆ, ನವೋದಯ ಕಾಲದ ಮಹತ್ವದ ಕವಿ, ವರಕವಿ, ಕನ್ನಡದ ಗಾರುಡಿಗ ಎಂದೇ ಪ್ರಖ್ಯಾತರಾಗಿರುವಂತಹ.
ಹ್ಮ್, ಮುಗಿಲ ಮಾರಿಗೆ ರಾಗರತಿಯ ನಂಜ ಏರಿತ್ತ, ಆಗ ಸಂಜೆಯಾಗಿತ್ತ, ಆಗ ಸಂಜೆಯಾಗಿತ್ತ. ನೆಲದ ಅಂಚಿಗೆ ಮಂಜಿನ ಮುಸುಕು ಹ್ಯಾಂಗೋ ಬಿದ್ದಿತ್ತ, ಗಾಳಿಗೆ ಮೇಲಕ್ಕೆದ್ದಿತ್ತ, ಗಾಳಿಗೆ ಮೇಲಕ್ಕೆದ್ದಿತ್ತ. ಬಿದಿಗಿ ಚಂದ್ರನ ಚೊಗಚಿ ನಗಿಹು ಮೆಲ್ಲಗ ಮೂಡಿತ್ತ, ಮೇಲಕ ಬೆಳ್ಳಿನ ಕೂಡಿತ್ತ. ಇರುಳ ಎರಳಿನ ಹರಳಿ ಮಲ್ಲಿಗೆ ಜಾಳಿಗೆ ಹಂಗಿತ್ತ, ಸುಸ್ಯಾವ ಚಿಕ್ಕಿ ಅತ್ತಿತ್ತ. ಆ ಬೊಗಸೆಗಣ್ಣಿನ ಬಯಕೆಯ ಹೆಣ್ಣು ನೀರಿಗೆ ಹೋಗಿತ್ತ, ತಿರುಗಿ ಮನೆಗೆ ಸಾಗಿತ್ತ. ಬೊಗಸೆಗಣ್ಣಿನ ಬಯಕೆಯ ಹೆಣ್ಣು ನೀರಿಗೆ ಹೋಗಿತ್ತ, ತಿರುಗಿ ಮನೆಗೆ ಸಾಗಿತ್ತ. ಕಮಿ ಬೆಕ್ಕಿನ ಹಾಂಗ ಬಾವಿ ಹಾದಿ ಕಾಲಾಗ ಸುಳಿತಿತ್ತ, ಎರಗಿ ಹಿಂದ ಕುಳಿತಿತ್ತ. ಮುಗಿಲ ಮಾರಿಗೆ ರಾಗರತಿಯ ನಂಜ ಏರಿತ್ತ, ಆಗ ಸಂಜೆಯಾಗಿತ್ತ, ಆಗ ಸಂಜೆಯಾಗಿತ್ತ. ಮಳ್ಳಗಾಳಿ ಸುಳ್ಳ ಕೈಲೆ ಸೆರಗನ ಹಿಡಿದಿತ್ತ, ಮತ ಮತ ಬೆರಗಿಲ ಬಿಡುತ್ತಿತ್ತ. ಒಂದ ಮನದ ಗಿಣಿ ಹಿಂದ ನೆಳ್ಳಿಗೆ ಬೆನ್ನಿಲೆ ಬರುತ್ತಿತ್ತ, ತನ್ನ ಮೈಮರ ಮರೆತಿತ್ತ. ಮುಗಿಲ ಮಾರಿಗೆ ರಾಗರತಿಯ ನಂಜ ಏರಿತ್ತ, ಆಗ ಸಂಜೆಯಾಗಿತ್ತ, ಆಗ ಸಂಜೆಯಾಗಿತ್ತ. ಪ್ರಸ್ತುತ ಈಗ ನಾವು ನೋಡುತ್ತಿರುವಂತಹ ವ್ಯಾಕರಣ ಅಂಶ ಯಾವುದು ಅಂತ ಹೇಳಿದ್ರೆ, ಕಾಲಗಳ ಬಗ್ಗೆ ಪ್ರಾಸಪದಗಳು ಯಾವ ರೀತಿಯಲ್ಲಿ ಇರುತ್ತೆ ಅಂತಕ್ಕಂಥದ್ದನ್ನ ನಾವು ಇಲ್ಲಿ ತಿಳ್ಕೊತಾ ಹೋಗೋಣ. ಮೊದಲಿಗೆ ಮಳೆಗಾಲದ ಬಗ್ಗೆ ಒಂದು ಪ್ರಾಸಪದವನ್ನು ಹುಡುಕ್ಬೇಕು ನೀವು ಮಕ್ಕಳ, ಅರ್ಥ ಆಗ್ತಿದ್ಯಾ? ಇಲ್ಲಿ ಯಾವುದೆಲ್ಲ ಮತ್ತೆ ಮತ್ತೆ ಪುನರಾವರ್ತನೆ ಆಗುತ್ತೆ ಎಂಬುದನ್ನು ಈ ಒಂದು ದೃಶ್ಯದಲ್ಲಿ ನೀವು ವೀಕ್ಷಣೆ ಮಾಡಿ ಆ ನಂತರ ನನಗೆ ಹೇಳಬೇಕು, ಅರ್ಥ ಆಗ್ತಿದ್ಯಾ? ಮೊದಲಿಗೆ ಬಂತಪ್ಪ ಬಂತು ಮಳೆಗಾಲ, ಬೀಜವ ಬಿತ್ತುವ ಈ ಕಾಲ, ಬೆಳೆಯನ್ನು ಬೆಳೆಯುವ ಈ ಕಾಲ, ಕೊಡೆಯನ್ನು ಹಿಡಿಯುವ ಈ ಕಾಲ. ಯಾವುದಿದೆ ಅಂತ ನೋಡಿ ಹೇಳಬೇಕು. ನಂತರ ಚಳಿಗಾಲದ ಬಗ್ಗೆ ಒಂದು ಪ್ರಾಸಪದ ಇರುವಂಥ ಒಂದು ದೃಶ್ಯ ಇದೆ ಇದಾಗಿದೆ. ಅದೇನು ಅಂತ ಹೇಳಿದರೆ, ಬಂತಪ್ಪ ಬಂತು ಚಳಿಗಾಲ, ಎಲೆ ಉದುರುವ ಈ ಕಾಲ, ಗಡಗಡ ನಡುಗುವ ಈ ಕಾಲ, ಕಂಬಳಿ ಹೊದೆಯುವ ಈ ಕಾಲ. ಇದರಲ್ಲಿ ಯಾವುದಿದೆ ಅನ್ನೋದನ್ನ ನೀವೇನು ಮಾಡಬೇಕು, ಕಂಡುಹಿಡಿಬೇಕು. ಅರ್ಥ ಆಗ್ತಿದ್ಯಾ? ಅದಾದ ನಂತರ ಇದು ಯಾವ ಪ್ರಾಸ, ಯ ಮೊದಲಿಗೆ ಬಂದಿದ್ಯಾ, ಮಧ್ಯದಲ್ಲಿದ್ಯಾ, ಕೊನೆಯಲ್ಲಿದೆಯಾ ಎಂಬುದನ್ನು ನಾವು ಪರಿಚಯ ಮಾಡ್ಕೊಳ್ಳೋಣ. ಅರ್ಥ ಆಯ್ತಾ?